ಎಲ್ಲೂ ಸಿಗದೆ ಇರೋ ಟೀ ಇಲ್ಲಿ ಸಿಗ್ತಾ ಇದೆ. ಎಲ್ಲರೂ ಬಂದು ಒಂದ್ಸಲ ಟ್ರೈ ಮಾಡಿ.
ಒಂದು ಯಜಮಾನ ಫಿಲಮ್ ಶುಂಠಿ ಕಾಫಿ ಕೊಡಿ.
ಏನ್ ಕಾಫಿ ಇದು?
ತಲೆನೋವು ಅಂತ ಹೇಳಿದ್ರಂತೆ, ಅದಕ್ಕೆ ಶುಂಠಿ ಕಾಫಿ ಮಾಡ್ಕೊಂಬಂದೆ.
ಇಲ್ಲಿ ಸಿಗೋ ಥರ ಕಷಾಯ, ಕಾಫಿ, ಜಾಗ್ರಿ ಕಾಫಿ ಇನ್ನೆಲ್ಲೂ ಸಿಗೋದಿಲ್ಲ.
ಟೀ ತುಂಬ ಚೆನ್ನಾಗಿದೆ. ಇಲಾಚಿ ಟೀ ಕುಡಿತಾ ಇರೋದು ನಾನು, ಅದ್ಭುತವಾಗಿದೆ. ಈ ಮಸಾಲಗಳು ಎಷ್ಟು ಬೇಕೋ ಅಷ್ಟೇ ಅದ್ಭುತವಾಗಿ ಹಾಕಿದ್ದಾರೆ. ಇದನ್ನು ಕುಡಿತಾ ಇದ್ದರೆ ಇನ್ನೂ ಕುಡಿತಾನೇ ಇರಬೇಕಂತ ಅನಿಸುತ್ತೆ. ನಾನಿಲ್ಲಿ ಆಲ್ಮೋಸ್ಟ್ ಒಂಬತ್ತು ತಿಂಗಳಿಂದ ಬರ್ತಾ ಇದ್ದೀನಿ. ಇತ್ ಈ ಟೀ ಮಾತ್ರ ಎಲ್ಲೂ ಈ ಥರ ಕುಡ್ದೇ ಇಲ್ಲ ನಾನು.
ಇದು ನನ್ನ ಫೇವ್ರೇಟ್ ಮಲ್ನಾಡ್ ಕಷಾಯ. ಬೇಸಿಕಲಿ ನಾನು ಮಲ್ನಾಡವ್ರಾಗಿರೋದ್ರಿಂದ I am fan for this.
ನಾನು ರೆಗ್ಯುಲರಾಗಿ ಬರ್ತೀನಿ. ಟೀ ಟೀ ಟೇಸ್ಟ್ ತುಂಬ ಚೆನ್ನಾಗಿದೆ. ನಾನು ಇಲ್ಲೇ ವರ್ಕ್ ಮಾಡೋದು, ಅದರಿಂದ ಇಲ್ಲೇ ಬರ್ತೀನಿ ಡೈಲಿ. ಟೀ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ನಮ್ಮ ಟೀ ಶಾಪ್ ಹೆಸರು ತೃಪ್ತಿ ಅಮೃತ್ ಚಹಾ ಅಂತ. ನಮ್ಮ ಟೀ ಶಾಪಲ್ಲಿ ಈಗ ಅವ ಏಲಕ್ಕಿ ಟೀ ಮತ್ತು ಲೆಮನ್ ಟೀ, ಜಿಂಜರ್ ಟೀ ಆ ಥರ ಸಿಗುತ್ತೆ. ಬೇಸಿಗೆ ಕಾಲದಲ್ಲಿ ಕೋಲ್ಡ್ ಬಾದಾಮಿ ಮಿಲ್ಕು ಮತ್ತು cold coffee, cold Boost, cold Horlicks ಇಂಥದ್ದೆಲ್ಲ ಸಿಗುತ್ತೆ. ನೋಡಿ, ಹಲವಾರು ಟೀ ಶಾಪ್ಗಳಿದ್ದಾವೆ ಬೆಂಗಳೂರಲ್ಲಿ, ಸುಮಾರು ಬ್ರ್ಯಾಂಡೆಡ್ಗಳಿದ್ದಾವೆ, ಸುಮಾರು ಫ್ರಾಂಚೈಸ್ ಇವೆ. ನಮ್ಮ ತೃಪ್ತಿ ಅಮೃತ ಚಹಾದಲ್ಲಿ ಕೇವಲ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಒಂದು ಫ್ರಾಂಚೈಸಿ ಕೊಡ್ತೀವಿ. ಆ ಫ್ರಾಂಚೈಸಿ ಅದ್ರ ಜೊತೆಗೆ ಒಂದು welcome kit ಕೂಡ ನಾವು ಕೊಡ್ತೀವಿ. ಒಂದು ಕೆಟಲ್, ಬ್ರಾಸಿನ ಕೆಟಲ್ಲು, ಅದ್ರ ಜೊತೆಗೆ ಒಂದು ಸ್ಟೌವು ಮತ್ತು ಟೀ ಕಾಯ್ಸೋಕೆ ಒಂದು ಪಾತ್ರೆ, ಜೊತೆಗೆ ಒಂದು ಮೆನು ಬೋರ್ಡ್ ಕೊಡ್ತೀವಿ. ನೋಡಿ, ಈಗ ಬೇಸಿಗೆಗಾಲ, ಜೊತೆಲಿ ಮಜ್ಜಿಗೆ ಮಾಡ್ಬೋದು ಮತ್ತು ಕಬ್ಬಿನ ಹಾಲು ಇಟ್ಕೋಬೋದು. ಆ ಥರ ಕೋಲ್ಡ್ ಏನಾದ್ರು ಬೇಕಾದರೂ ಈ ಬೇಸಿಗೆಗಾಲದಲ್ಲಿ ತಂಪಾದ ಪಾನೀಯಗಳಿಗೆ ಏನು ಸಂಬಂಧಪಟ್ಟಿರೋದೆಲ್ಲ ಇಟ್ಕೋಬೋದು. ಅದಕ್ಕೆ ನಮ್ಮದೇನು ಅನುಮತಿ ಇದೆ ಸಂಪೂರ್ಣ. ಇದಕ್ಕೆ ನಮಗೂ ಬೇರೆಯವ್ರಿಗೆ ಏನು ಡಿಫ್ರೆ ವ್ಯತ್ಯಾಸ ಇದೆ ಅಂದರೆ, ಬೇರೆಯವರು ಅಂತಂದರೆ ಈ ಫ್ರಾಂಚೈಸಿ ತೊಗೊಂಡಾದ್ಮೇಲೆ ರಾಯಲ್ಟಿ ಕೊಡಬೇಕು, ಇದು ಕೊಡಬೇಕು, ನಮಗೆ ಇಷ್ಟು ಪರ್ಸೆಂಟ್ ಕೊಡಬೇಕು ಅಂತಿರುತ್ತೆ. ಬಟ್ ನಮ್ಮದಲ್ಲಿ ಯಾವುದೇ ರೀತಿ ಅದಿಲ್ಲ. ಏನೇ ಇದೆ ನಮ್ಮದಲ್ಲಿ ಎಪ್ಪತ್ತೈದು ಸಾವಿರ ಅಷ್ಟೇ. ಎಪ್ಪತ್ತೈದು ಜೊತೆಗೆ ಮೊದಲೇ ನಾನು ಹೇಳಿರೋದಂಥದ್ದು welcome gift ಕೊಡ್ತೀವಿ. ಮತ್ತು ಎಪ್ಪತ್ತೈದು ಸಾವಿರನೇ ನೀವು ಕೊಟ್ಟಿರೋದು ಅಷ್ಟೇ ಲಾಸ್ಟು. ಬಟ್ ಜೊತೆಗೆ ನಮ್ಮ ತೃಪ್ತಿ ಅಮೃತ ಕಡೆಯಿಂದ ನಾವು ಮಸಾಲಾ ಟೀ ಪೌಡ್ರು ಮತ್ತು ಜಿಂಜರ್ ಟೀ ಪೌಡ್ರು, ಏಲಕ್ಕಿ ಪೌಡ್ರು ನಮ್ಮ ಪ್ರಾಡಕ್ಟ್ಸು ನಮ್ಮ ಹತ್ರನೇ ತೊಗೋಬೇಕು. ಯಾಕಂದರೆ ನಮ್ಮ ಬ್ರ್ಯಾಂಡ್ ಅದು ತೃಪ್ತಿ ಅಮೃತ್ ಚಹಾ ಅಂತ ನಮ್ಮ ಬ್ರ್ಯಾಂಡ್. ಮತ್ತು ನಿಮಗೆ ಬೇಸಿಗೆ ಕಾಲ ಬಂತು ಅಂತಂದರೆ cold coffee, cold Horlicks, Boost, Horlicks ಅಂತ ಮುಂತಾದವುಗಳು ಕೋಲ್ಡ್ ಎಲ್ಲ ಐಟಮ್ ಸಿಗುತ್ತೆ ಸರ್. ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹೆಚ್ಚಿನ ಮಾಹಿತಿಗೆ ನಾವು ತಿಳಿಸ್ಕೊಡ್ತೀವಿ ಸರ್.